ಎಲ್ಲಿ ನೋಡಿದರೂ ಜನವೋ ಜನ. ಏನು ಈ ಜನಸಾಗರ! ರಾಜ್ಯದಿಂದ ಅಷ್ಟೇ ಅಲ್ಲದೆ ಹೊರ ರಾಜ್ಯದಿಂದಲೂ ಈ ಕೃಷಿ ಮೇಳಕ್ಕೆ ಬರ್ತಾರೆ. ಜನಸಾಗರದಿಂದಲೇ ತುಂಬಿದ ನಮ್ಮ ಪೇಡಾನಗರಿಯಲ್ಲಿ ನಡೆಯುವ ಈ ಕೃಷಿ ಮೇಳ ಅನ್ನೋ ರೈತ ಜಾತ್ರೆಗೆ ತಮಗೆಲ್ಲ ಸ್ವಾಗತ.
ಆ K S R T bus ಮುಂದೆ ಹೋಗ್ಲಿ, ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಲಿ.
raitara samasse
ಸಾವಿರ ಮುಂದೆ ತಗೊಂಡು ಹೋಗ್ಲಿ ಗಾಡಿನ.
ಉತ್ಸವ ತೀರ್ಮಾನ.
ಈ ಕೃಷಿ ಮೇಳ ಅನ್ನೋ ರೈತ ಜಾತ್ರೆಗೆ ಯಾರೆಲ್ಲ ಬಂದಿದ್ರೋ ಅವರಿಗೆಲ್ಲರಿಗೂ ಅಭಿನಂದನೆಗಳು. ಯಾರು ಈ ರೈತ ಜಾತ್ರೆಗೆ ಬರೋದಕ್ಕೆ ಸಾಧ್ಯ ಆಗಿಲ್ವೋ ಅವರು ಕೂಡ ಈ ವಿಡಿಯೋ ನೋಡುವುದರ ಮೂಲಕ ಈ ರೈತ ಜಾತ್ರೆಯಲ್ಲಿ, ಈ ಕೃಷಿ ಮೇಳದಲ್ಲಿ ಪಾಲ್ಗೊಳ್ಳಿ ಅಂತ ವಿನಂತಿ. ಧಾರವಾಡ ಜಿಲ್ಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಹೋಲಿಸಿದರೆ ಕೃಷಿ ಮೇಳ ಮೊದಲನೇ ಸಾಲಲ್ಲಿ ನಿಲ್ಲುತ್ತೆ. ಯಾಕಂದ್ರೆ ಆ ಪ್ರಮಾಣದ ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕಾಗಿಯೇ ಈ ಕೃಷಿ ಮೇಳವು ಇಷ್ಟೊಂದು ಮಹತ್ವವನ್ನು ಪಡೆದುಕೊಂಡಿದೆ. ವರ್ಷದಲ್ಲಿ ನಾಲ್ಕು ದಿನ ನಡೆಯುವ ಈ ರೈತ ಜಾತ್ರೆಯಲ್ಲಿ ಈ ಕೃಷಿ ಮೇಳದಲ್ಲಿ ತಂದಿರುವ ವಸ್ತುಗಳನ್ನು ಮತ್ತು ಅದರ ಮಾಹಿತಿಯನ್ನು ಸಂಗ್ರಹಿಸೋದಕ್ಕೆ ಒಂದು ದಿನದಲ್ಲಿ ಸಾಧ್ಯವಾಗದ ಮಾತು. ಯಾಕಂದ್ರೆ ಅಷ್ಟು ದೊಡ್ಡದಾದ ಕಾರ್ಯಕ್ರಮ ಇದು. ಒಂದು ಮೂಲೆಯಿಂದ ಹೊರಟ್ರೆ ಮತ್ತೊಂದು ಮೂಲೆಗೆ ಹೋಗಬೇಕಾದ್ರೆ ರಾತ್ರಿ ಆಗಿರುತ್ತೆ. ಅಷ್ಟು ದೊಡ್ಡ ಜಾಗದಲ್ಲಿ ನಡೆಯುವ ರೈತ ಹಬ್ಬ ಇದು. ಈ ಕೃಷಿ ಮೇಳದಲ್ಲಿ ಜಾನುವಾರುಗಳನ್ನು ನೋಡ್ಬೋದು. ಅಂದ್ರೆ ಹಸು, ಎಮ್ಮೆ, ಎತ್ತು, ಕುರಿಗಳು, ಮೇಕೆಗಳು, ಮೀನು ಸಾಕಾಣಿಕೆಯ ಬಗ್ಗೆ ಮಾಹಿತಿ, ಹೀಗೆ ಹಲವಾರು ರೀತಿಯ ಜಾನುವಾರುಗಳನ್ನು ಇಲ್ಲಿ ನೋಡ್ಬೋದು ಮತ್ತು ಮಾರಾಟಕ್ಕೂ ಸಿಗ್ತವೆ. ಇಷ್ಟೇ ಅಲ್ಲ, ಒಂದು ಸಣ್ಣ ಪ್ಲಾಸ್ಟಿಕ್ ಬುಟ್ಟಿಯಿಂದ ದೊಡ್ಡ ದೊಡ್ಡ ರೈತ ಉಪಯೋಗಿ ಯಂತ್ರಗಳವರೆಗೂ ನೋಡಲು ಸಿಗ್ತವೆ ಮತ್ತು ಮಾರಾಟಕ್ಕೂ ಸಿಗ್ತವೆ. ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿದ ರಸಗೊಬ್ಬರ, ಎರೆಗೊಬ್ಬರ, ಕ್ರಿಮಿನಾಶಕ, ಕಳೆನಾಶಕ, ಸಂಸ್ಕರಿಸಿದ ಬೀಜಗಳು ಇವನ್ನೆಲ್ಲ ಈ ಕೃಷಿ ಮೇಳದಲ್ಲಿ ನೋಡಬಹುದು. ಹೀಗೆ ಕೇವಲ ರೈತ ಉಪಯೋಗಿ ವಸ್ತುಗಳು ಅಷ್ಟೇ ಅಲ್ಲದೆ ಕಮರ್ಷಿಯಲ್ ವಸ್ತುಗಳನ್ನು ಇಲ್ಲಿ ಕಾಣಬಹುದು. ಈ ರೈತ ಜಾತ್ರೆಗೆ ಬರುವವರಲ್ಲಿ ರೈತರೇ ಹೆಚ್ಚಾಗಿರ್ತಾರೆ. ತಮಗೆ ರೈತಾಪಿ ಕೆಲಸಗಳಿಗೆ ಬೇಕಾಗಿರುವಂತಹ ವಸ್ತುಗಳನ್ನ ಈ ಕೃಷಿ ಮೇಳದಲ್ಲೇ ರೈತರು ಖರೀದಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಬರುವ ಎಲ್ಲ ವಸ್ತುಗಳು ಗುಣಮಟ್ಟದ್ದಾಗಿರುತ್ತವೆ ಅಂತ ನಮ್ಮ ರೈತರ ನಂಬಿಕೆ. ಈ ವರ್ಷ ತಮ್ಮಲ್ಲಿ ಯಾರಿಗಾದರೂ ಈ ಕೃಷಿ ಮೇಳಕ್ಕೆ ಬರಲು ಸಾಧ್ಯವಾಗಿಲ್ಲ ಅಂದ್ರೆ ಮುಂದಿನ ವರ್ಷ ಖಂಡಿತವಾಗಿಯೂ ನೀವು ನಿಮ್ಮ ಮನೆಯ ಸದಸ್ಯರನ್ನು ಕರ್ಕೊಂಡು ಬನ್ನಿ. ಮನೆಯಲ್ಲಿ ಮಕ್ಕಳಿದ್ರು ಮಕ್ಕಳನ್ನು ಕರ್ಕೊಂಡು ಬನ್ನಿ. ಯಾಕಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಅನ್ನುವ ಹಾಗೆ ನಿಮ್ಮ ಮಕ್ಕಳು ಕೂಡ ಈ ರೈತ ಜಾತ್ರೆಯಲ್ಲಿ ಪಾಲ್ಗೊಳ್ಳುವಂತಾಗಲಿ. ಹಾಗೆ ನಿಮ್ಮ ಮಕ್ಕಳಿಗೆ ನೀವೇ ಆ ವಸ್ತುಗಳ ಬಗ್ಗೆ ಗೈಡ್ ಮಾಡಿ, ರೈತ ಬೆಳೆ ಬೆಳೆಯಲಿಕ್ಕೆ ಯಾವ ಯಾವ ವಸ್ತುಗಳನ್ನ ಉಪಯೋಗಿಸ್ತಾರೆ ಅಂತ ಆ ಮಕ್ಕಳಿಗೂ ತಿಳಿಯಲಿ. ಗೆಳೆಯರೇ, ಕೃಷಿ ಮೇಳ ಅನ್ನೋ ಈ ರೈತ ಜಾತ್ರೆಯ ವಿಡಿಯೋ ಹೆಂಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.